ಆ ಕಾರನ್ನು ಹೋಗ್ಬಿಟ್ರೆ ಸಾಕು.
ಯಾವುದೋ ಕುದುರೆ ಮತ್ತು ಆನೆ ಎರಡಲ್ವಾ? ಹಿಂದೆ ಮತ್ತೆ
ಹಿಂದೆ ಇವನು ಹೋಯ್ತಾನೆ ಬೇಕಾರೆ. ಇನ್ನು ಕುದುರೆ ಮತ್ತು ಫ್ರಂಟು ಫಿರಂಗಿಗೆ ಹೋಗಿ.
ಮುಂದೆ ಅಲ್ಲೋ ಬಲ್ಲ ಕಡೆ ಅಲ್ಲಿ ಪೆರಿಂಗಿ ಅವನು ಸಾಕು, ಅದೇ ಸಾಕು ಫ್ರೇಮ್.
ಹಾಂ, ಸಾಕಾ?
ಎಷ್ಟು ದಿನ ಅದೇ ಫ್ರೇಮ್ಗಳು ವೇಸ್ಟ್.
ಓಕೆ.
ಪ್ರಿಂಟ್ರ್ ಸಾಕಲ್ವಾ? ಇಲ್ಲ ಕುದುರೆ ಹೋಗ್ಬಿಟ್ಟು ಸಾಕು.
ಯಾರವನು ಅಲ್ಲಿ ಮುಂದೆ?
ಫೋಕಸ್ ಮ್ಯಾನ್ಯುವಲ್ ಇಟ್ಟಿದ್ಯಾ ಮಚ್ಚ? ಫೋಕಸ್ ಆಟೋ ಫೋಕಸ್ ಇಟ್ಟಿದೆ, ಮ್ಯಾನ್ಯುವಲ್ ಇತ್ತು.
ರೆಕಾರ್ಡ್ ಕೊಡ್ಬೇಕಲ್ಲ, ಮಾತಾಡ್ಕೊಂಡು ಸಾಯ್ಬೇಡ ಕಣ.
ಕಟ್ ಮಾಡ್ಕೊಳ್ಳ.
ಎಣ್ಣೆನೇ ಫೋಕಸ್ ಮಾಡೋ.
ಚೂರು ಈ ಕಡೆಗೆ ಅಣ್ಣ.
ಇಲ್ಲ.
ಏ ನಮ್ಮವರೆಲ್ಲ ಒಂದ್ ಕಡೆ ಮಧ್ಯೆ ಮಧ್ಯೆ ಓಡಾಡ್ಬೇಡಿ.
ಓಕೆ. ಅಣ್ಣ, ಯಾವುದಿದು?
ಯಾವುದು ಇವನು?
ಪ್ರಶಾಂತ್.
ಪ್ರಶಾಂತ, ಅದು ಹಿರಣ್ಯ.
ಹಿರಣ್ಯನ ಲಾಸ್ಟ್ಗೆ ಹಾಕ್ಬಿಟ್ರೆ ಈ ಸತಿ.
ಅದು ಒಂದೇ ಥರ.
ಇಲ್ಲ ರಕ್ಷಿ ಕೊಡು. ಆನೆಗಳು ಎದುರ್ಕ ನೀವು ಯಾಕೆ ಎದುರ್ಕ?
ಹಿಂದಕ್ಕೆ ಬರ, ಹಿಂದಕ್ಕೆ ಬರ, ಹಿಂದಕ್ಕೆ ಬರ. ನರ್ಸೋಣ. ಬರ ಬರ, ಹಿಂದಕ್ಕೆ ಬರ.
ಏನೋ ಮೊಳೆ ಹೊಡಿತಾನೆ.
ಮುಗೀತು. ಆನೆಗಳೆಲ್ಲ ಯಾವ ರೀತಿ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾವೆ ಅಂತ?
ಸೊ ಎಲ್ಲ ಆನೆಗಳ ಹೆಲ್ತು ತುಂಬ ಚೆನ್ನಾಗಿದೆ. ಇವತ್ತು ಬೆಳಗ್ಗೆನೂ ಕೂಡ ನಾವು ಎಲ್ಲ ವೆಟರ್ನರಿ ಡಾಕ್ಟರ್ಸ್ ಕಡೆಯಿಂದ ಇದು ವೆರಿಫೈ ಮಾಡಿಸಿದ್ವಿ. ಸೊ ಎಲ್ಲ ಕೂಡ ಫಿಟ್ ಇದ್ದಾವೆ. ಮತ್ತು ದಸರಾ ಮಾಡೋಕ್ಕೆ ಯಾವ ಆನೆಗಳಿಗೂ ಕೂಡ ಏನೂ ತೊಂದರೆ ಇಲ್ಲ.
ಒಟ್ಟು 13 ಭಾಗಿಯಾಗ್ತವೆ
ಯಾವುದು ಪಟ್ಟದ ಆನೆಗಳ ಕಂಜನ್ನು ಮತ್ತು ಭೀಮಾ ಆಲ್ರೆಡಿ ನಾವು ಇದು ಮಾಡಿದ್ದೀವಿ, ಅನೌನ್ಸ್ ಮಾಡಿದ್ದೀವಿ. ಸೊ ಎರಡು ಆನೆಗಳು ಪಟ್ಟದ ಆನೆದಾಗಿ ಭಾಗವಹಿಸ್ತಾ ಇದ್ದಾವೆ.
ಎಲ್ಲ ಆನೆ ಏನು ಭಯ ಪಡ್ತಾ ಇಲ್ಲ ಈಗಲ್ವಾ ಸರ್? ಎಲ್ಲ
ಇಲ್ಲ, ಯಾವ ಯಾವ ಆನೆ ಕೂಡ ನೀವು ನೋಡ್ಬೋದು. ಇವತ್ತು ತಾಲೀಮಲ್ಲಿ ನೋಡಿದ್ರೆ ಇದು ಮೂರನೇ ರಿಹರ್ಸಲ್ ಆಯಿತು, ಮೂರನೇ ತಾಲೀಮಾಯಿತು. ಸೊ ಮೂರನೇ ತಾಲೀಮಲ್ಲಿ ಕೂಡ ಯಾವುದೂ ಕೂಡ ಭಯ ಪಡ್ತಾ ಇಲ್ಲ. ಸೊ ಒಂದು ಏನಾದರೂ ಒಂದು ಪಟಾಕಿ ಹೊಡೆದಾಗ, ಒಂದು ಸೌಂಡ್ ಬಂದಾಗ ಸಡನ್ನಾಗಿ ನಮಗೂ ಒಂಥರ ಹಿಂಗಿದು ಆಗುತ್ತಲ್ಲ, ಅಷ್ಟು ರಿಯಾಕ್ಷನ್ ಮಾಡಿದೆ. ಅದಾದಮೇಲೆ ಅಡ್ಜಸ್ಟ್ ಆದಮೇಲೆ ನೀವು ಎರಡನೇ ರೌಂಡು ಮೂರನೇ ರೌಂಡ್ ನೋಡ್ಬೋದು, ಅವೇ ಕೂಡ ಮುಂದೆ ಬಂದುಬಿಟ್ಟು ಅದ್ರ ಹತ್ರಕ್ಕೆ ಬರ್ತಾ ಇದ್ದಾವೆ. ನಾವೇ ನಿಲ್ಲಿಸ್ತಾ ಇದ್ವಿ, ನಾವೇ ಕೂಡ ತಡಿತಾ ಇದ್ವಿ, ಬಟ್ ಅದು ಬರ್ತಾನೆ ಇತ್ತು. ಸೊ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾವೆ, ಯಾವುದೇ ತೊಂದರೆ ಇಲ್ಲ.
ಹಾರ್ಸ್ ಎಷ್ಟಿದ್ದು ಸರ್?
ಹಾರ್ಸು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರಲ್ಲ 37 ಇದ್ದು ಅಂತ.
ಒಟ್ಟು ಎಲ್ಲ ಸಿದ್ಧತೆ ನಡೀತದೆ ಹಂಗಾರೆ?
ಹೌದು, ಚೆನ್ನಾಗಿ ನಡೀತಿದೆ. ಇಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಅರಣ್ಯ ಇಲಾಖೆ ಎರಡು ಜಂಟಿಯಾಗಿ ಸೊ ಮೂರು ತಾಲೀಮುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ ಅಂತ ಹೇಳ್ತೀನಿ. ಸೊ ತುಂಬ ಹೆಮ್ಮೆ ಇದೆ. ಈ ದಸರಾ, ನಾಡಹಬ್ಬ ದಸರಾ ವಿಶ್ವವಿಖ್ಯಾತಿ ಮತ್ತು ಪ್ರಖ್ಯಾತಿ ಹೊಂದಿರುವಂಥ ದಸರಾದಲ್ಲಿ ನಮ್ಮ ಆನೆಗಳು ಮತ್ತು ನಮ್ಮ ಇಲಾಖೆ ಇಷ್ಟೊಂದು ಒಳ್ಳೆಯ ರೋಲನ್ನು ಪ್ಲೇ ಮಾಡ್ತಾ ಇದೆ. ಹಾಗಾಗಿ ತುಂಬ ಹೆಮ್ಮೆ ಅನಿಸ್ತದೆ.
ಎಲ್ಲ ತಾಲೀಮು ಮುಗ್ದಂಗೆ ಆಯ್ತಾ ಸರ್?
ಶಬ್ದ ತಾಲೀಮು.
ಇಲ್ಲ, ತಾಲೀಮು ಇನ್ನೂ ಇದಿದೆ. ಯಾವುದು ವೇಟ್ ಹಾಕೋದು, ಫುಲ್ ಅಂಬಾರಿ ವೇಟನ್ನು ಎರಡು ಸಬ್ಸ್ಟ್ಯೂಟ್ ಆನೆಗಳಿಗೆ ಹಾಕ್ತಾಯಿದ್ದೀವಿ. ಪ್ರಶಾಂತ್ ಆನೆಗೆ ಹಾಕ್ತಾಯಿದ್ದೀವಿ ಕಂಪ್ಲೀಟ್ ವೇಟನ್ನು. ಆಮೇಲೆ ಅದರ ನೆಕ್ಸ್ಟ್ ಧನಂಜಯಗೆ ಹಾಕ್ತೀವಿ. ಸೊ ಎರಡು ಆನೆಗೂ 100% ಅಂಬಾರಿ ಏನು ಹೊರುತ್ತಲ್ಲ ಅದ್ರ ತಾಲೀಮನ್ನು ಕೊಡ್ತಾಯಿದ್ದೀವಿ. ಅಭಿಮನ್ಯುಗೆ ಅದು ಕಂಪ್ಲೀಟ್ ಆಗಿದೆ. ಸೊ ಈಗ ಉಳಿದಿರೋದು ಪ್ರಶಾಂತ್ಗೆ ಮತ್ತು ಧನಂಜಯಗೆ. ಆಲ್ರೆಡಿ ಮರದ ಅಂಬಾರಿ ತಾಲೀಮು ಆಗಿದೆ. ಬಟ್ ಕಂಪ್ಲೀಟ್ ಏನು ಅಂಬಾರಿ ದಿನ ಏನು ಹಾಕ್ತೀವಿ ವೇಟು, ಆ ವೇಟನ್ನು ಅವತ್ತು ಅದಕ್ಕೆ ಸಿಗೋದಿಲ್ಲಲ್ಲ ಪ್ರಶಾಂತ್ಗೆ ಮತ್ತು ಧನಂಜಯಗೆ. ಅದಕ್ಕೋಸ್ಕರ ಅದನ್ನು ಮುಂಚೆ ಅದನ್ನು ತಾಲೀಮನ್ನು ಮಾಡಿಸ್ತೀವಿ. ಇಲ್ಲ, ಆ ಥರ ಯಾವುದು ಮುಂದಿನ ಸಲ ಅದರ ಡಿಸೈಡ್ ಮಾಡ್ತಾರೆ. ಯಾಕೆಂದರೆ ಮುಂದಿನ ವರ್ಷ ಅದರ ಹೆಲ್ತ್ ಸ್ಟೇಟಸ್ಸು ಅದ್ರದ್ದೆಲ್ಲ ಕಂಡೀಷನ್ಸ್ ನೋಡಿಕೊಂಡು ಅದು ಮುಂದಿನ ಇದರ ವಿಚಾರ. ಇದು ತುಂಬ ಅರ್ಲಿ ನಾವು ಅದ್ರ ಬಗ್ಗೆ ವಿಚಾರ ಮಾಡೋದು.
Right sir.
Okay, thank you, thank you sir, thank you.